ಯಾರು ಅಂಬೇಡ್ಕರ್ ವಾದಿಗಳಿದ್ದಾರೆ ಅವ್ರನ್ನ ದುರ್ಬಲ ಮಾಡಿ ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತಿದ್ದಾರೆ. ಆದ್ರೆ ಅದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದು ಎಲ್ಲಾ ಜಾತಿ ಜನಾಂಗಗಳಿಗೆ ಸೇರಿರ್ತಕ್ಕಂಥ ಈ ದೇಶ ಇದು.
ಅಂಬೇಡ್ಕರ್ ಅನುಯಾಯಿಗಳಿಗೆ ಬಹಳ ಅವಮಾನ ಆಗಿದೆ.
ಇಡೀ ದೇಶ ತಲೆ ತಗ್ಗಿಸುವಂತ ವಿಚಾರ ಇದೆ. ಆದ್ರಿಂದ ಈ ದೇಶದಲ್ಲೇ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಈ ದೇಶದಲ್ಲಿ.
ನಮಗೆ ಅವರು ರಾಜೀನಾಮೆ ಕೊಡಬೇಕು, ಅವರನ್ನ ದೇಶದಿಂದ ಗಡೀಪಾರು ಮಾಡಬೇಕು.
ಈ ಸಮಾಜ, ಈ ಭಾರತ ದೇಶ ನಡಿಬೇಕಾದ್ರೆ ಯಾವುದೇ ಧರ್ಮ ಗ್ರಂಥಗಳಿಂದ ಸಾಧ್ಯ ಇಲ್ಲ. ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಈ ದೇಶವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಗೃಹ ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನ ಖಂಡಿಸಿ ಇಡೀ ದೇಶಾದ್ಯಂತ ಆಕ್ರೋಶ ವ್ಯಕ್ತ ಆಗಿದೆ. ಇದೇ ಬೆನ್ನಲ್ಲೇ ಇವತ್ತು ವಿವಿಧ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಇವತ್ತು ಕೋಲಾರ ಬಂದ್ಗೆ ಕರೆ ನೀಡಿದವೆ. ಮುಂಜಾನೆ 4 ಗಂಟೆಯಿಂದಲೇ ಈ ಜಿಲ್ಲೆಯ ಕೋಲಾರ ಜಿಲ್ಲೆಯ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡಿ ಬಂದ್ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು Eedina.com ಜೊತೆ ಮಾತಾಡಿದ್ದಾರೆ. ಅವರು ಏನೆಲ್ಲ ಹೇಳ್ತಾರೆ ನೋಡೋಣ ಬನ್ನಿ.
ಏನಿವತ್ತು ಕೋಲಾರದಲ್ಲಿ ಎಲ್ಲ ಸಹೋದರ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲರೂ ಸೇರಿ ಈ ರಾಷ್ಟ್ರದ ಗೃಹ ಸಚಿವರು ಗೌರವಾನ್ವಿತ ಅಮಿತ್ ಶಾ ಅವರು ಸದನದಲ್ಲಿ ಏನು ರಾಷ್ಟ್ರಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟು ಆ ಸಂವಿಧಾನದ ಅಡಿಯಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದಂಥ ಒಬ್ಬ ಗೃಹ ಸಚಿವರು ಒಂದು ಅಂಬೇಡ್ಕರ್ ವಿಚಾರದಲ್ಲಿ ಸದನದಲ್ಲಿ ಭಾಳ ಕೆಟ್ಟ ರೀತಿಯಲ್ಲಿ ನಡ್ಕೊಂಡಿದ್ದನ್ನು ಖಂಡಿಸಿ ಇಲ್ಲೇನು ಇವತ್ತು ಪರಿಪೂರ್ಣ ಯಶಸ್ವಿ ಬಂಧನ ಮಾಡಿದ್ದಾರೆ. ಈ ಒಂದು ಕೀರ್ತಿ ಇಲ್ಲಿನ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಯ ಕಾರ್ಯಕರ್ತರ ಮುಖಂಡರಿಗೆ ಮತ್ತು ಅಲ್ಪಸಂಖ್ಯಾತ ಬಂಧುಗಳಿಗೆ ಸೇರಬೇಕಾದಂದ್ರೆ ತಪ್ಪಾಗೋದಿಲ್ಲ. ಇವತ್ತೇನು ಅಮಿತ್ ಶಾ ಅವರ ಹೇಳಿಕೆ ಇದೆ, ಅದು ಈ ರಾಷ್ಟ್ರಕ್ಕೆ ಇಲ್ಲ ಒಂದರ ಈ ರಾಷ್ಟ್ರದ ಸಂವಿಧಾನಕ್ಕೆ ಆಗ್ತಾ ಇರ್ತಕ್ಕಂಥ ಒಂದು ಗಂಡಾಂತರ ಅಂದರೆ ತಪ್ಪಾಗೋದಿಲ್ಲ. ಇದನ್ನು ಈ ರಾಷ್ಟ್ರದ ಪ್ರಧಾನಿಗಳು ನೋಡಿ ನೋಡ್ದಂಗೆ ಇರ್ತಕ್ಕಂಥದ್ದು ಕೂಡ ಖಂಡನೀಯ. ಪ್ರಧಾನಿಯಾದಂಥ Narendra Modi ಅವರಿಗೆ ಏನಾದರೂ ಸಂವಿಧಾನದ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ ಗೌರವ ಇದ್ದರೆ ಕೂಡಲೇ ಅಮಿತ್ ಶಾ ಅವರ ರಾಜೀನಾಮೆಯನ್ನು ತೆಗೆದುಕೋಬೇಕು. ಅವ್ರು ರಾಜೀನಾಮೆ ಕೊಡದೇ ಇಲ್ಲ ಅಂತಂದರೆ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡ್ತಕ್ಕಂಥದ್ದು ಅಮಿತ್ ಶಾ ಅವರ ಮೊದಲ ಕರ್ತವ್ಯ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಏನು ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ನೇತೃತ್ವದ NDA ಸರ್ಕಾರ ಇದೆ. NDA ಸರ್ಕಾರ ಬಂದಾಗಿಂದ ಕೂಡ ಒಂದಲ್ಲ ಒಂದು ಹಗರಣಗಳು ಈ ರಾಷ್ಟ್ರವನ್ನು ದಿನೇ ದಿನೇ ದುರ್ಬಲಗೊಳಿಸ್ತಕ್ಕಂಥದ್ದು, ಈ ಸಂವಿಧಾನವನ್ನು ದುರ್ಬಲಗೊಳಿಸ್ತಕ್ಕಂಥದ್ದು ಇವರ ಹಿಡನ್ ಅಜೆಂಡಾ ಅಂತ ತಪ್ಪಾಗೋದಿಲ್ಲ. ಆ ರೀತಿ ನಡೀತಾ ಇದೆ ಸರ್ಕಾರ ರಾಷ್ಟ್ರದಲ್ಲಿ. ಇವತ್ತು ಏನು ಅಮಿತ್ ಶಾ ಇರ್ಬೋದು, ಅವರ ಸಚಿವ ಸಂಪುಟದ ಮಂತ್ರಿಗಳಿರ್ಬೋದು, ಅವ್ರು ಬಂದಂಥ ಒಂದು ಮಾತು ಹೇಳಿದರು, ಸಂವಿಧಾನವನ್ನು ಬದಲಾವಣೆ ಮಾಡದೆ ನಮ್ಮ ಮುಖ್ಯ ಗುರಿ ಅಂತಕ್ಕಂಥ ಒಂದು ವಾದ ಏನು ಹೇಳಿದರು ಅದನ್ನು ಒಳಗಡೆ ಗೊತ್ತು ಗೊತ್ತಿಲ್ಲದಂಗೆ ನಡೆಸ್ತಾ ಇದ್ದಾರೆ. ಇದನ್ನು ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯು ಕೂಡ ಖಂಡಿಸಬೇಕು. ಈ ರಾಷ್ಟ್ರ ಸರ್ಕಾರವನ್ನು ಬೇಗನೆ ತೊಡಗಿಸ್ತಕ್ಕಂಥದ್ದು ರಾಷ್ಟ್ರದ ಜನರ ಆದ್ಯ ಕರ್ತವ್ಯ ಅಂತ ನನ್ನ ಭಾವನೆ.
ಈ ಅಮಿತ್ ಶಾ ಅಂದರೆ ಗೂಂಡಾ, ಒಬ್ಬ ಗೂಂಡಾಗೆ ತಗೊಂಡೋಗಿ ಪಾರ್ಲಿಮೆಂಟಲ್ಲಿ ಗೃಹ ಮಿನಿಸ್ಟ್ರಾಗಿ ಅವ್ರನ್ನ ಕೂರಿಸಿದ್ದಾರೆ. ಅವರು ಇವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂತ ಏನು ಹೆಸರು ಪಡ್ಕೊಂಡಿರ್ತಾರೋ ಅವರಿಗೆ ಅವಮಾನ ಮಾಡಿ, ಇಡೀ ದಲಿತ ಸಮುದಾಯಕ್ಕೆ, ಈ ದೇಶಕ್ಕೆ ಅವಮಾನ ಮಾಡಿ ಅವರು ಏನು ಮಾಡಬೇಕು ಅಂತಿದ್ದಾರೆ ಅಂತ ಅವ್ರ ಮನಸ್ಥಿತಿಯಲ್ಲಿದೆ. ಬಟ್ ಅದನ್ನು ವಿರೋಧಿಸಿ ನಾವು ಅವ್ರನ್ನ ಜೈಲ್ಗಟ್ಟಬೇಕು ಮತ್ತು ಅವರು ಸಂಪುಟ ಸಭೆಯಿಂದ ವಜಾಗೊಳಿಸಬೇಕು ಅಂತ ಒತ್ತಾಯ ಮಾಡಿ ನಮ್ಮ ಕೋಲಾರ ಡಿಸ್ಟಿಕ್ಕಿಂದ ನಾವು ಬಂದನ್ನು ಮಾಡಿಸ್ತಾ ಇದ್ದೀವಿ, ಯಶಸ್ವಿಗೊಳಿಸ್ತಾ ಇದ್ದೀವಿ.
ಅಮಿತ್ ಶಾ ಅವರು ಹೇಳ್ತಾರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಂಥದ್ದು ಪ್ಯಾಷನ್ ಆಗಿಬಿಟ್ಟಿದೆ ಈ ರಾಷ್ಟ್ರದಲ್ಲಿ ಅನ್ನೋದು. ಮತ್ತೆ ಭಗವಾನ್ ಭಗವಾನ್ ಅಂತ ಹೇಳ್ರಿ ಸ್ವರ್ಗಕ್ಕೆ ಹೋಗ್ತೀರಿ ಅಂದಿದ್ದು ನಾನು. ಸ್ವಾಮಿ, ನಾವು ಸ್ವರ್ಗ ನರಕ ಯಾವುದು ನೋಡಿಲ್ಲ ಅಮಿತ್ ಶಾ ಅವರೇ. ನೀವು ಸ್ವರ್ಗಕ್ಕೆ ಹೋಗಂಗಿದ್ರೆ ನೀವು ಭಗವಾನ್ ಭಗವಾನ್ ಅಂದಿದ್ದು ಜಪ ಮಾಡಿಕೊಂಡು ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಕೂರ್ಕೊಂಡು ಒಂದು ಭಗವಾನ್ ಭಗವಾನ್ ಅಂದಿದ್ದು ಏನು ಇವತ್ತು ಈ ರಾಷ್ಟ್ರದಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ, ಆ ದೇವತೆಗಳ ಹೆಸರುಗಳಲ್ಲೆಲ್ಲ ಜಪ ಮಾಡ್ಕೊಂಡು ನೀವು ಯಾವುದಾದ್ರೂ ಒಂದು ತೀರ್ಥಯಾತ್ರೆಯಲ್ಲೋ ಅಥವಾ ದೇವಸ್ಥಾನದಲ್ಲೋ ಇದ್ಬಿಡ್ರಿ. ಗೃಹ ಮಂತ್ರಿಗಳಾಗಿರೋದ್ರಿಂದ ದಯವಿಟ್ಟು ನೀವು ಈ ರಾಷ್ಟ್ರದ ಏನು ಅಧಿಕಾರವನ್ನು ವಹಿಸ್ಕೊಂಡಿದ್ದೀರಿ ಅದನ್ನು ಬಿಟ್ಟು ಮನೆಗೆ ತೊಲಗಿ ಅಂದಿದ್ದನ್ನು ನಿಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಸರ್.
ಯಾರು ಅಂಬೇಡ್ಕರ್ ವಾದಿಗಳಿದ್ದಾರೆ ಅವ್ರನ್ನ ದುರ್ಬಲ ಮಾಡಿ ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡ್ಬೇಕು ಅಂತಿದ್ದಾರೆ. ಆದ್ರೆ ಅದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದು ಎಲ್ಲಾ ಜಾತಿ ಜನಾಂಗಗಳಿಗೆ ಸೇರಿರ್ತಕ್ಕಂಥ ಈ ದೇಶ. ಇದು ಸಾವಿರಾರು ವರ್ಷಗಳ ಚರಿತ್ರೆ ಇರ್ಬೋದು, ಆದ್ರೆ ಈ ದೇಶ ನಡೀತಾ ಇರೋ ಸಂವಿಧಾನವನ್ನು ಮುಂದಿಟ್ಕೊಂಡು ಯಾವ ರೀತಿ ಒಂದು ಇಸ್ಲಾಂ ಧರ್ಮ ನಡಿಬೇಕಾದ್ರೆ ಕುರಾನ್ ಬೇಕೋ, ಯಾವ ರೀತಿ ಹಿಂದೂ ಧರ್ಮ ನಡಿಬೇಕಾದ್ರೆ ಭಗವದ್ಗೀತೆ ಬೇಕೋ, ಯಾವ ರೀತಿ ಕ್ರಿಶ್ಚಿಯಾನಿಟಿ ನಡಿಬೇಕಾದ್ರೆ ಬೈಬಲ್ ಬೇಕೋ, ಅದೇ ರೀತಿಯಾಗಿ ಈ ದೇಶ, ಈ ಸಮಾಜ, ಈ ಭಾರತ ದೇಶ ನಡಿಬೇಕಾದ್ರೆ ಯಾವುದೇ ಧರ್ಮ ಗ್ರಂಥಗಳಿಂದ ಸಾಧ್ಯ ಇಲ್ಲ. ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಈ ದೇಶವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಬಂದ್ಗೆ ಸಹಕರಿಸಿದಂತ ಬೇಕಾದ ಜನ ಇದ್ದಾರೆ. ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ಏನು ಎಲ್ಲರೂ, ಎಲ್ಲ ಈ ಅಂಬೇಡ್ಕರ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತು ನನ್ನ ಜೊತೆಯಲ್ಲಿ ವೆಂಕಟೇಶ್ ಅವರಿದ್ದಾರೆ, ಮತ್ತೆ ನಮ್ಮ ನಾಗರಾಜ್ ಇದ್ದಾರೆ, ನಾಗದೇವಿ, ಇವರೆಲ್ಲರೂ ಕೂಡ ಯಾರು ಈ ಸುತ್ತಮುತ್ತ ಇರತಕ್ಕಂಥ ನಮ್ಮ ಶ್ರೀನಿವಾಸ್ ಇರ್ಬೋದು, ರಾಜಕೀಯದಲ್ಲಿ ಇವರೆಲ್ಲರೂ ಎಲ್ಲರೂ ಕೂಡ ಇವತ್ತು ಸಹಕರಿಸಿದ್ದಾರೆ. ಯಾಕಂದ್ರೆ ಇವತ್ತು ಒಬ್ಬ ವೆಂಕಟೇಶ್ ಒಬ್ಬರಲ್ಲ, ವೆಂಕಟೇಶಿಂದ ಸಾವಿರಾರು ಜನ ಇದ್ದಾರೆ. ಯಾಕಂದ್ರೆ ಸಂವಿಧಾನನ ಉಳಿಸ್ಬೇಕಾದ್ರೆ ವೆಂಕಟೇಶ್ ಆಗಲಿ ಯಾರೇ ಆಗಲಿ ಎಲ್ಲರ ಜೊತೆಯಲ್ಲಿ ನಾವು ಇವತ್ತು ಸಹಕರಿಸಿದ್ದಾರೆ. ಒಂದು ನಾವು ಉದಾಹರಣೆ ಇವತ್ತು ಬಂದು ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ದಲಿತರು ಮುನ್ಸಿಟ್ರೆ, ಅಲ್ಪಸಂಖ್ಯಾತರು ಮುನ್ಸಿಟ್ರೆ, ಅಹಿಂದ ಮುನ್ಸಿಟ್ರೆ ಈ ದೇಶ ನಾಳೋದ್ರಲ್ಲಿ ಡೌಟ್ ಇಲ್ಲ. ಇಂಥ ಅಮಿತ್ ಶಾಗಳನ್ನ ನಾವು ಧಿಕ್ಕಾರ ಮಾಡ್ತೀರಿ ಮತ್ತು ಅವನು ವಜಾ ಮಾಡ್ತೀರಿ.
ಒಂಚೂರು ಮುಂದ್ಕಿಡಿ ಲೋಗೋ.
ಅವನಿಗೆ ಧಿಕ್ಕಾರ, ಇಡೀ ಸಮುದಾಯಗಳು ಒಂದು ಜವಾಬ್ದಾರಿ ಧಿಕ್ಕಾರ ಇಲ್ಲ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಸಹಕಾರ ಕೊಟ್ಟಂತ ಒಂದು ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೆ ಸಹಕಾರ ಅವ್ರಿಗೆಲ್ಲ ಹೊಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.
ರಾವಣಿ ಕಾಶಿ ಅಂತ ದಲಿತ ಸಂಘರ್ಷಕ್ಕೆ ಪ್ರಾರಂಭದ ಹಂತದಿಂದಲೂ ಜೊತೆ ಜೊತೆಲೆ ಬಂದವನು. ಈಗ ದಲಿತ ಸಂಘರ್ಷದ ದಲಿತ ಸಂಘರ್ಷದ ಒಂದು ಮುಂಚೂಣಿ ಪತ್ರಿಕೆ ಸಂಘರ್ಷ ಸಾರಥಿ ಅಂತ ಪತ್ರಿಕೆ ಸಂಪಾದಕನಾಗಿದ್ದೀನಿ, ಮಂತ್ಲಿ ಪೇಪರ್ ಅದು. ಹಾಗಾಗಿ ಇವತ್ತಿನ ಬಂದು ಏನು ಕರೆ ಕೊಟ್ಟಿದ್ದರು, ಅಮಿತ್ ಶಾ ಅವರು ಬಳಸಿದಂಥ ಒಂದು ಅಂಬೇಡ್ಕರ್ ವಿರೋಧಿ ಹೇಳಿಕೆಗಳು, ಅವರು ಅದನ್ನು ಖಂಡಿಸಿ ಇವತ್ತು ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆ ಒಳಗೊಂಡು ಪ್ರಗತಿಪರ, ರೈತರು, ಎಡಪಂಥೀಯರು ಎಲ್ಲರೂ ಸೇರಿ, ಕೂಲಿ ಕಾರ್ಮಿಕರು ಎಲ್ಲರೂ ಸೇರಿ ಇವತ್ತು ಬಂದು ಕರೆ ನೀಡಿದ ಇವತ್ತು ನಾವು ಬಂದು ಪಾಲ್ಗೊಳ್ಳೋದಕ್ಕೆ ಬಂದಿದ್ದೀವಿ. ಹಾಗಾಗಿ ಏನು ಅಮಿತ್ ಶಾ ಹೇಳಿದ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಇಡೀ ನಾಗರಿಕ ಸಮಾಜ, ಪರ್ಟಿಕ್ಯುಲರ್ ಆಗಿ ಅಂಬೇಡ್ಕರ್ನ ಯಾರು ಅಂಬೇಡ್ಕರ್ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ಅನೇಕ ಸಂಘಟನೆಗಳು ಮತ್ತು ಅಂಬೇಡ್ಕರ್ ಅನುಯಾಯಿಗಳಿಗೆ ಬಹಳ ಅವಮಾನ ಆಗಿದೆ. ಅದು ಏನಂತ ಹೇಳಿದ್ರೆ, ಅವರ ಮನಸ್ಥಿತಿಯನ್ನು ಬೇಸಿಕ್ ಆಗಿ ಅಮಿತ್ ಶಾ ಅವರು ಮತ್ತು Narendra Modi ಅವರು ಒಂದು ಮನುವಾದಿಯ ಅವರ ಒಂದು RSS ಒಂದು ಮನಸ್ಥಿತಿ ಇದೆ. ಗಾಂಧಿಯವರು ಕೊಂದವರು, ಗಾಂಧಿಯವರು ಕೊಂದಂಥ ಒಂದು ಸಂತತಿ ಇದೆಯಲ್ಲ RSS ಅಂತಕ್ಕಂಥ ಒಂದು ಸಂಘಟನೆ, ಅದು ಕೊಲೆ ಮಾಡಿದವರು ಇವತ್ತು ದೇಶ. ಮೊದಲಿಗೆ ನಾವು ಮಠಗಳಲ್ಲಿ ಒಂದು ಭಯೋತ್ಪಾದಕರು ಇದ್ದಾರೆ ಅಂತ ನಾವು ಸ್ಲೋಗನ್ ಹಾಕ್ತಾ ಇದ್ವಿ. ಆದರೆ ಇವತ್ತು ಪಾರ್ಲಿಮೆಂಟಲ್ಲಿ ಭಯೋತ್ಪಾದಕರು ಅಮಿತ್ ಶಾ ಅಂತ ಒಂದು ಅನೇಕ ಮಂದಿ ಇದ್ದಾರೆ. ಹಾಗಾಗಿ ಅವ್ರು ಹೇಳ್ತಕ್ಕಂಥ ಹೇಳಿಕೆ ಇಡೀ ಒಂದು ಸಮೂಹನ ಎಚ್ಚರಿಸಿದಂಗೆ. ಹಾಗಾಗಿ ಅವರು ಏನು ಅವರ ಮನಸ್ಥಿತಿ ಎಂಥದ್ದು ಅಂತ ಹೇಳಿದ್ರೆ, they are talking like saints but acting like butchers. ಕಟುಕರ ಥರ ಇಡೀ ದೇಶದಲ್ಲಿ ಇವತ್ತಿಗೆ 10 ವರ್ಷಗಳ Narendra Modi ಅಧಿಕಾರಕ್ಕೆ ಬಂದಾಗಿಂದ ಭಾರತ ದೇಶದ ಪ್ರಜಾಪ್ರಭುತ್ವ ಯಾವಾಗ ಸತ್ತೋಗಿದೆ. ಇದು ಕೇವಲ ಹೆಸರಿಗೆ ಮಾತ್ರ ಆಗಿರೋ ವಿಷಯ. ಆದರೆ Narendra Modi ಮತ್ತು BJP ಸರ್ಕಾರಗಳು ಏನು ಒಂದು ಭಾರತ ದೇಶಕ್ಕೆ ಒಂದು ಆಡಳಿತದ ಚುಕ್ಕಾಣಿ ಹಿಡಿದಾಗಿಂದ ಬಡವರ, ಅಲ್ಪಸಂಖ್ಯಾತರು ಮತ್ತು ಕೂಲಿ ಕಾರ್ಮಿಕರು ಅನೇಕ ಮಂದಿ ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ.
ಏನೋ ಧೂಳುಪ್ಪ.
ಮನುಷ್ಯ ಅಂತಕ್ಕಂಥ ಒಬ್ಬ ಕೊಲೆಗಡುಕ ಕಳೆದ 2002ರಲ್ಲಿ ಸೊಹ್ರಾಬುದ್ದೀನ್ ಕೇಸಲ್ಲಿ ಗಡೀಪಾರಾಗ್ತಕ್ಕಂಥ ವ್ಯಕ್ತಿ, ಅವನಿಗೆ ತೀರ್ಪು ಕೊಡುವಂಥ ದಿವಸ ಒಂದು ಜಡ್ಜನ್ನು ಕೂಡ ಕೊಲೆ ಮಾಡ್ತಂಥ ಒಂದು ದೃಷ್ಟಿ ಇದೆ. ಹಾಗಾಗಿ ಅಂಥವರು ಈ ದೇಶ ಆಳ್ತಕ್ಕಂಥದ್ದು ಬಹಳ ಅವಮಾನ, ಬಹಳ ನಾಚಿಕೆಯ ವಿಚಾರ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಸಂವಿಧಾನವೇ ಅವಶ್ಯಕತೆ ಇಲ್ಲ ಈ ದೇಶಕ್ಕೆ ಅಂತ ಹೇಳ್ತಾ ಇದ್ದ BJP ಅವರಿಗೆ ಸಂವಿಧಾನವೇ ಅವಶ್ಯಕತೆ ಇಲ್ಲ ಈ ದೇಶಕ್ಕೆ ಅಂತ ಹೇಳಿದ BJP ಅವರಿಗೆ ಸರಿಯಾದ ಉತ್ತರ ಇವತ್ತು kolar bandh ಆಚರಣೆ ಮಾಡಿರ್ತಕ್ಕಂಥದ್ದು. ಬಹುಶಃ ಅಮಿತ್ ಶಾ ಅವರು ದೇಶದ ಜನತೆಗೆ ಒಂದು ಉತ್ತಮವಾದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ವಿರುದ್ಧ ಮಾತನಾಡಿರ್ತಕ್ಕಂಥದ್ದು ಬಹಳ ಕೀಳುತನದ ಮಾತನ್ನು ಬಳಸಿರ್ತಕ್ಕಂಥದ್ದು. ದೇಶದ ಪ್ರಜ್ಞಾವಂತರು, ದೇಶದ ಎಲ್ಲ ಹೋರಾಟಗಾರರು ಇದನ್ನ ಧಿಕ್ಕಾರ ಮಾಡಿರ್ತಕ್ಕಂಥದ್ದು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಕೋಲಾರದಲ್ಲಿ ನಾವೆಂದೂ ಕಂಡರಿಯದ ರೀತಿಯಲ್ಲಿ ನಾವು ಕೂಡ 30-40 ವರ್ಷಗಳಿಂದ ಕೋಲಾರದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಆದರೆ ಇಂದು ಅಂಬೇಡ್ಕರ್ ಅವರ ಪರವಾದ ಒಂದು ಏನು ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ, ಇಡೀ ಸಮಾಜ ಅವರ ಪರ ನಿಂತಿರ್ತಕ್ಕಂಥದ್ದು ಇವತ್ತು BJP ಕಣ್ತೆರೆದು ನೋಡ್ತಕ್ಕಂಥ ವಿಚಾರ. ಇನ್ನೆಂದೂ ಕೂಡ ಸಂವಿಧಾನದ ವಿಚಾರದಲ್ಲಾಗ್ಲಿ, ಅಂಬೇಡ್ಕರ್ ವಿಚಾರದಾಗ್ಲಿ, Congress ಪಕ್ಷದ ವಿಚಾರದಲ್ಲಾಗ್ಲಿ, ಗಾಂಧಿಯವರ ವಿಚಾರದಲ್ಲಾಗ್ಲಿ ಮಾತನಾಡಿದ್ರೆ ತಕ್ಕ ಪಾಠ ಬೀದಿಗೆ ಬಂದು ಜನ ಕಲಿಸ್ತಾರೆ ಅಂತಕ್ಕಂಥ ಮಾತು ಇವತ್ತಿನ ಕೋಲಾರ ಬಂದು ಈ ಮುಖಾಂತರ ನಿಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶಾಂತ ರೀತಿಯಲ್ಲಿದ್ದಂತಹ ಜನರನ್ನ ಉದ್ರೇಕ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬಾರದು ಅಮಿತ್ ಶಾ ಅವರು.
ಪ್ರಜಾಪ್ರಭುತ್ವದ ದೇಗುಲವಾದ ಪಾರ್ಲಿಮೆಂಟ್ ಭವನದಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಆಡುವಂತ ಮಾತು ಇವತ್ತು ಇಡೀ ದೇಶ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ದೇಶ ಇವತ್ತು ತಲೆ ತಗ್ಗಿಸೋ ರೀತಿಯಲ್ಲಿ ಮಾತಾಡಿರುವಂತದ್ದು. ನಮ್ಮ Congress ಪಕ್ಷದ ವತಿಯಿಂದ, ಜಿಲ್ಲಾ Congress ವತಿಯಿಂದ ನಾವು ಇದನ್ನ ಖಂಡನೆ ಮಾಡ್ತಾ ಇದ್ದೀವಿ. ಏನು ಇವತ್ತಿನ ದಿನ ಪ್ರಗತಿಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು, ಪ್ರಜ್ಞಾವಂತರು ಏನು ಈ ಕೋಲಾರ ಬಂಧನ ನಡೆಸ್ತಾ ಇದ್ದೀವಿ, ಅದಕ್ಕೆ ನಾವು ವ್ಯಾಪಕ ಅಲ್ಪಸಂಖ್ಯಾತರು ಎಲ್ಲರೂ ಸೇರಿ ಏನು kolar bandh ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ವ್ಯಾಪಕವಾದಂತ ಬೆಂಬಲವನ್ನ ನಾವು ಜಿಲ್ಲಾ Congress ವತಿಯಿಂದ ಸೂಚಿಸ್ತಾ ಇದ್ದೀವಿ. ಹಾಗೇನೆ ಈ ದೇಶದಲ್ಲಿ ಸಂವಿಧಾನ ಇದೆಯೋ ಇಲ್ಲವೋ ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರದ ವರ್ತನೆ, ಮೋದಿ ಮತ್ತು ಅಮಿತ್ ಶಾ ಜೋಡಿ ಏನಿದೆ ಈ ದಿನ, ಇದು ಪ್ರಜಾಪ್ರಭುತ್ವಕ್ಕೆ ತುಂಬಾ ಮಾರಕವಾಗಿರುವಂತ ಖಳನಾಯಕರು ಇವರು. ಹೇಗೆ ಅಂತಂದ್ರೆ, ನಾವು ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಅಲ್ಲಿ ನಾವು ಮಾತಾಡಿದೀವಿ. ದ್ರೌಪದಿ ಮುರ್ಮು ಇದ್ದಾರಲ್ಲ, ನಮ್ಮ ದೇಶದ ರಾಷ್ಟ್ರಪತಿಗಳು, ಅವನು ಸಹ ಪಾರ್ಲಿಮೆಂಟ್ ಭವನ ಏನು ಜನ ಓಪನಿಂಗ್ ಸೆರೆಮನಿಗೆ, ಉದ್ಘಾಟನೆಗೆ ಲೋಕಾರ್ಪಣೆ ಮಾಡಿದಾಗ ಅವನ್ನ ಖರೀದಿ ಮಾಡುವಂತದ್ದು ಇದು ರಾಷ್ಟ್ರಪತಿಗೆ ಮತ್ತು ಸಂವಿಧಾನಕ್ಕೆ ಮಾಡುವಂತ ಅವಮಾನ ಅಂತ ಜನ ಭಾವಿಸ್ತಾ ಇದ್ದಾರೆ. ಅದೇ ಅಯೋಧ್ಯೆ ರಾಮ ಮಂದಿರ ಅದನ್ನು ಲೋಕಾರ್ಪಣೆ ಮಾಡುವಾಗಲೂ ಸಹ ದ್ರೌಪದಿ ಮುರ್ಮುರವ್ರನ್ನ ಕಡೆಗಣಿಸಿ ಅವರು ಆ ಕಾರ್ಯಕ್ರಮ ಮಾಡಿರುವಂತದ್ದು ಇಡೀ ದೇಶ ತಲೆ ತಗ್ಗಿಸುವಂತ ವಿಚಾರ ಇದು. ಆದ್ರಿಂದ ಈ ದೇಶದಲ್ಲೇ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಈ ದೇಶದಲ್ಲಿ. ನಾವೆಲ್ಲ ಸಹ ಮುಂದಿನ ದಿನಗಳಲ್ಲಿ ಮಾನ ಮರ್ಯಾದೆಯಾಗಿ ಜೀವನ ಮಾಡೋದು ತುಂಬಾ ಸಹಬಾಳ್ವೆ ಅಸಾಧ್ಯ ಆಗ್ತಾರೋ ನಿಟ್ಟಿನಲ್ಲಿ ನಾವು ಇದನ್ನ ವ್ಯಾಪಕವಾಗಿ ಪ್ರತಿಭಟನೆ ಮಾಡ್ತೀವಿ. ನಾವು ಅಮಿತ್ ಶಾನ ಈ ದೇಶದಿಂದನೇ ಓಡಿಸ್ಬೇಕು ಅಂತ ನಾವು ಕರೆ ನೀಡ್ತಾ ಇದ್ದೀವಿ. ನಮಸ್ಕಾರ.
ಮಹಾನಾಯಕನನ್ನ ಇವತ್ತು ಏಕವಚನದಲ್ಲಿ ಮಾತಾಡಿ ಸೆಷನ್ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಅವರ ಹೆಸರಿಗೆ ಧಕ್ಕವಂತ ತರುವಂತ ಕೆಲಸವನ್ನ Narendra Modi ಸಚಿವ ಸಂಪುಟವನ್ನು ಮಾಡ್ತಾ ಇದೆ. ಇವತ್ತು ಈ ಸಚಿವ ಸಂಪುಟದಲ್ಲಿ ಅವರ ಪ್ರಮಾಣ ವಚನ ಸಮಯದಲ್ಲಿ ಕೂಡ Narendra Modi ಮೊಟ್ಟ ಮೊದಲ ಬಾರಿಗೆ ಅವರೊಂದು ಪ್ರಮಾಣ ವಚನವನ್ನ ಸ್ವೀಕಾರವನ್ನು ಕೂಡ ಅವರ ಸಂವಿಧಾನ ಶಿಲ್ಪಿ ಬಿ.ಆರ್.
ಸಂವಿಧಾನ ಪುಸ್ತಕಕ್ಕೆ ಪ್ರಮಾಣ ಮಾಡಿ, ಸಂವಿಧಾನಕ್ಕೆ ನಮಸ್ಕಾರ ಮಾಡಿ,
ಅಂಬೇಡ್ಕರ್ ಅವರ ಬರೆದಿರುವಂತ ಸಂವಿಧಾನಕ್ಕೆ ಪ್ರಮಾಣ ವಚನ ಮಾಡಿ ಅವರ ಕಾಲಿಗೆ ಮುಕ್ಕಿ ಅವರು ಯಾವ ರೀತಿಗಳನ್ನು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಕೂಡ ನಾವು ಇರ್ತೀರಿ ಅಂತ ಹೇಳಿದರು ಅಂತ Narendra Modi ಮಾತು ತಪ್ತಾ ಇದ್ದಾರೆ.
ಸಂವಿಧಾನಕ್ಕೆ ನಮಸ್ಕಾರ.
ಅಂತ ಸಚಿವ ಸಂಪುಟದಲ್ಲಿ ಏನು ಸಚಿವರಾಗಿ ಗೃಹ ಮಂತ್ರಿಗಳಾಗಿ ಅಮಿತ್ ಶಾ ಅವರು ಏನಿದ್ದಾರೆ ಅವರನ್ನ ಆ ಪಾರ್ಲಿಮೆಂಟಲ್ಲಿ ವಿಚಾರ ಕೂಡ ಸೇರಿಸಬಾರ್ದು, ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ನಾವು ಅವರ ಸಮಯ ಹೇಳಿದ್ರೆ ಆ ಸಮಯಕ್ಕೆ ಕಾರಣಕ್ಕಂತ ನಾವು ಅಲ್ಲ, ನಮಗೆ ಅವ್ರು ರಾಜೀನಾಮೆ ಕೊಡಬೇಕು, ಅವರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಈ ಗಡಿಪಾರು ಮಾಡೋದಕ್ಕೆ ಇಡೀ ರಾಜ್ಯ ಎಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಅದ್ದೂರಿಯಾಗಿ ಇವತ್ತು ಏನು kolar bandh ಮಾಡ್ತಾ ಇದ್ದೀವಿ. ಚರಿತ್ರೆ ಇರೋದು ಜಿಲ್ಲೆ, ಇಡೀ ಭಾರತ ದೇಶದಲ್ಲೇ ಸಂಘಟನೆಗಳಲ್ಲಿ ಎತ್ತಿದ ಕೈ ಜಿಲ್ಲೆ ಇದು. ಇವತ್ತು ತಾತ್ಕಾಲಿಕವಾಗಿ ನಾವು ಒಂದು ದಿವಸ ಬಂದ್ ಮಾಡೋದಕ್ಕೆ ಕೋಲಾರ ಮಾತ್ರ, ನಗರ ಮಾತ್ರ ಬಂದ್ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಇದು ಇಡೀ ಜಿಲ್ಲೆ ಎಲ್ಲ ಇವತ್ತು ಏನೋ ಅಮಿತ್ ಶಾ ಅವರು ಏನೋ ರಾಜೀನಾಮೆ ಕೊಡಲಿಲ್ಲ, ಅವ್ರು ಗಡಿಪಾರು ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಜಿಲ್ಲೆ ಪೂರ್ತಿ ಕೂಡ ನಾವೆಲ್ಲ ಸಂಘಟನೆಗಳವರು ಸೇರಿ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿದ್ದೀರಿ. ಇವತ್ತು ನಿನ್ನೆ ನಮ್ಮ ಜಿಲ್ಲಾ Congress ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಕೈ ಜೋಡಿಸ್ಬೇಕು ಅಂತ ಹೇಳಿದಾಗ ಎಲ್ಲ ಹೃದಯಪೂರ್ವಕವಾಗಿ ಕೈ ಜೋಡಿಸಿ ನಿನ್ನೆ ಎಲ್ಲ ಒಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀರಿ.
ನಾವೆಲ್ಲ ಒಟ್ಟಿಗಿದ್ದೀವಿ.
ಇವತ್ತು ಬೆಳಗ್ಗೆ ಕೂಡ, ಬೆಳಗ್ಗೆ 4 ಗಂಟೆ ಕೂಡ, 4 ಗಂಟೆಯಲ್ಲಿ ಕೂಡ ನಮ್ಮ ದಲಿತಾಂಡ ಸ್ವಾಮಿಯವರು, ನಮ್ಮ ಎಲ್ಲ ಮುಖಂಡರುಗಳು, ದಲಿತ ಎಲ್ಲ ಮುಖಂಡರುಗಳು ಕೈ ಜೋಡಿಸಿ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ಇದಕ್ಕೆ ಕಾರಣಕರ್ತರು ಒಂದು ರೀತಿಗಳಲ್ಲಿ ಜಿಲ್ಲೆಯ ಮುಖಂಡರುಗಳಿರ್ಬೋದು, 7 ಬಾರಿ ಗೆದ್ದಿರೋ ಸಂಸತ್ ಸದಸ್ಯರಾದಂಥ KH ಮುನಿಯಪ್ಪನವರು ಇರ್ಬೋದು, ನಜೀರ್ ಅಹಮದ್ ಅವರು ಇರ್ಬೋದು, ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲ Congress ಪಕ್ಷದ ಎಲ್ಲ ಶಾಸಕರುಗಳು ಇರ್ಬೋದು, ಎಲ್ಲ ಕೈಗೂಡಿಸಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. Narendra Modi ಅವರ ಸಚಿವ ಸಂಪುಟದಲ್ಲಿ ಕೈ ಬೀಳಿಲ್ಲ ಅಂತ ಹೇಳಿದ್ರೆ ನಾವು ಜಿಲ್ಲೆಯೆಲ್ಲ ನಾವು ಹೋರಾಟ ಮಾಡೋದಕ್ಕೆ ನಾವು ಜಿಲ್ಲೆ ಎಲ್ಲ ಸಮ್ಮುಖದಲ್ಲೂ ಕೂಡ ದಲಿತರ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಉಗ್ರ ಹೋರಾಟ ನಡೆಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಹಲವಾರು ಕಡೆ ನಮ್ಮ ಸ್ನೇಹಿತರುಗಳು, ನಮ್ಮ ಮೈನಾರಿಟಿ ಅಧ್ಯಕ್ಷರುಗಳು ಎಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಏನಪ್ಪ ನಾವು ನೇರವಾಗಿ ಹೇಳ್ತಕ್ಕಂಥದ್ದು ಕೇಂದ್ರ ಸಚಿವರಿಗೆ, ಕೇಂದ್ರ ಸಂಪುಟ ಸಭೆಗೆ ನಾವು ನೇರವಾಗಿ ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ತಾವು ಅಮಿತ್ ಶಾನ ಈ ಕೂಡಲೇ ಸಚಿವ ಸಂಪುಟ ಸಭೆಯಿಂದ ವಜಾಗೊಳಿಸಬೇಕು. ಇಲ್ಲ ಅಂತಂದ್ರೆ ತೀವ್ರ
ಖಂಡಿಸ್ತೀವಿ, ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಂತೀವಿ, ಡೆಲ್ಲಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತವೆ ಅಂತ ಹೇಳ್ತಾ, ತೀವ್ರವಾಗಿ ಈ ದೇಶದ ಕಾನೂನಿಗೆ ಏನಾದರೂ ತೊಂದರೆ ಕೊಡ್ತಕ್ಕಂತ ಸನ್ನಿವೇಶ ಬಂದಿದ್ದೇ ಆದ್ರೆ ರಕ್ತಪಾತವಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಅಮಿತ್ ಶಾಗೆ ಮತ್ತೆ ಈ ಮೋದಿ ಪರಿವಾರಕ್ಕೆ ನಾನು ಹೇಳ್ತೀನಿ.
ಪ್ರಜಾಪ್ರಭುತ್ವದ ದೇಗುಲವಾದ ಪಾರ್ಲಿಮೆಂಟ್ ಭವನದಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಆಡುವಂತ ಮಾತು ಇವತ್ತು ಇಡೀ ದೇಶ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ದೇಶ ಇವತ್ತು ತಲೆ ತಗ್ಗಿಸೋ ರೀತಿಯಲ್ಲಿ ಮಾತಾಡಿರುವಂತದ್ದು. ನಮ್ಮ Congress ಪಕ್ಷದ ವತಿಯಿಂದ, ಜಿಲ್ಲಾ Congress ವತಿಯಿಂದ ನಾವು ಇದನ್ನ ಖಂಡನೆ ಮಾಡ್ತಾ ಇದ್ದೀವಿ. ಏನು ಇವತ್ತಿನ ದಿನ ಪ್ರಗತಿಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು, ಪ್ರಜ್ಞಾವಂತರು ಏನು ಈ kolar bandhನ ನಡೆಸ್ತಾ ಇದ್ದೀವಿ, ಅದಕ್ಕೆ ನಾವು ವ್ಯಾಪಕ ಅಲ್ಪಸಂಖ್ಯಾತರು ಎಲ್ಲರೂ ಸೇರಿ ಏನು kolar bandh ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ವ್ಯಾಪಕವಾದಂತ ಬೆಂಬಲವನ್ನ ನಾವು ಜಿಲ್ಲಾ Congress ವತಿಯಿಂದ ಸೂಚಿಸ್ತಾ ಇದ್ದೀವಿ. ಹಾಗೇನೆ ಈ ದೇಶದಲ್ಲಿ ಸಂವಿಧಾನ ಇದೆಯೋ ಇಲ್ಲವೋ ಅನ್ನೋ ರೀತಿಯಲ್ಲಿ ಕೇಂದ್ರ ಸರ್ಕಾರದ ವರ್ತನೆ, ಮೋದಿ ಮತ್ತು ಅಮಿತ್ ಶಾ ಜೋಡಿ ಏನಿದೆ ಈ ದಿನ, ಇದು ಪ್ರಜಾಪ್ರಭುತ್ವಕ್ಕೆ ತುಂಬಾ ಮಾರಕವಾಗಿರುವಂತ ಖಳನಾಯಕರು ಇವರು. ಹೇಗೆ ಅಂತಂದ್ರೆ, ನಾವು ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಅಲ್ಲಿ ನಾವು ಮಾತಾಡಿದೀವಿ. ದ್ರೌಪದಿ ಮುರ್ಮು ಇದ್ದಾರಲ್ಲ ನಮ್ಮ ದೇಶದ ರಾಷ್ಟ್ರಪತಿಗಳು, ಅವನು ಸಹ ಪಾರ್ಲಿಮೆಂಟ್ ಭವನ ಏನು ಜನ ಓಪನಿಂಗ್ ಸೆರೆಮನಿಗೆ, ಉದ್ಘಾಟನೆಗೆ ಲೋಕಾರ್ಪಣೆ ಮಾಡಿದಾಗ ಅವನ್ನ ಖರೀದಿ ಮಾಡುವಂತದ್ದು ಇದು ರಾಷ್ಟ್ರಪತಿಗೆ ಮತ್ತು ಸಂವಿಧಾನಕ್ಕೆ ಮಾಡುವಂತ ಅವಮಾನ ಅಂತ ಜನ ಭಾವಿಸ್ತಾ ಇದ್ದಾರೆ. ಅದೇ ಅಯೋಧ್ಯೆ ರಾಮ ಮಂದಿರ ಅದನ್ನು ಲೋಕಾರ್ಪಣೆ ಮಾಡುವಾಗಲೂ ಸಹ ದ್ರೌಪದಿ ಮುರ್ಮುರವ್ರನ್ನ ಕಡೆಗಣಿಸಿ ಅವರು ಆ ಕಾರ್ಯಕ್ರಮ ಮಾಡಿರುವಂತದ್ದು ಇಡೀ ದೇಶ ತಲೆ ತಗ್ಗಿಸುವಂತ ವಿಚಾರ ಇದು. ಆದ್ರಿಂದ ಈ ದೇಶದಲ್ಲಿ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಈ ದೇಶದಲ್ಲಿ ನಾವೆಲ್ಲ ಸಹ ಮುಂದಿನ ದಿನಗಳಲ್ಲಿ ಮಾನ ಮರ್ಯಾದೆಯಾಗಿ ಜೀವನ ಮಾಡೋದು ತುಂಬಾ ಸಹಬಾಳ್ವೆ ಅಸಾಧ್ಯ ಆಗ್ತಾರೋ ನಿಟ್ಟಿನಲ್ಲಿ ನಾವು ಇದನ್ನ ವ್ಯಾಪಕವಾಗಿ ಪ್ರತಿಭಟನೆ ಮಾಡ್ತೀವಿ. ನಾವು ಅಮಿತ್ ಶಾನ ಈ ದೇಶದಿಂದನೇ ಓಡಿಸ್ಬೇಕು ಅಂತ ನಾವು ಕರೆ ನೀಡ್ತಾ ಇದ್ದೀವಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.